ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದ. ಸುರುಕಾದ ವಿಘ್ನ ವಿನಾಶಕ ಗಣಪತಿ ದೇವರನ್ನ ದುಮ್ಮದಿಯು ಅಂಚನೆ ನವನ ಕಾಪಂಚಿನ ದೇವ ದೇವರಿಗೆ ಅರ್ಥ ಬರುವುದು ನವನ ಕಾಪಂಚಿನ ನಮ್ಮ ದೇಶದ ಕಾಪಂಚಿನ ಸೈನಿಕರಿಗೆ ಕರೆದಂಗ ಒಂದು ಬತ್ತಿನಂಚಿನ ಮಾತ ತುಳುನಾಡದ ತುಳುಮಂಡ ತುಳುವಪ್ಪೆ ನಮ್ಮ ಟೇಬುಟ್ನ ತುಳುವಪ್ಪೆ ಜೋಕುಲಿಗೆ ನೆತ್ತರೆಗೆರೆ ಪಿಕ್ಚರ್ದ ಉದಿಪನದ ಲೇಸುಗದ ಮಾತ ಬಿಡಿನ ಅರ್ಥ ಬಿತ್ತಿಲು ಎದುಕೊಂಡು ಅಂಚನೆ ಕುರಿಸ್ ಒಂಜಿ ಕುಸಿತ ವಿಚಾರದ ಕೇಟ ತುಳುಕು ಒಂಜಿ ಪೆರ್ಮೆಂತ ಕೊನಡಿ ತುಳುಟು 150ನೇ ಸಿನಿಮಾ ನೆತ್ತರೆಕೆರೆ ಒಂಜಿ ಬಾರಿ ಮಲ್ಲ ಪೆರ್ಮೆದ ವಿಚಾರ. ಅಂಚಾದ ಒಂಜಾತ್ ಗಣ್ಯ ಅತಿಥಿಗಳು ನಮ್ಮೊಟ್ಟಿಗೂ ಸೇರಂದ್ರೆ. ಅಂಚನೆ ನವೀನ್ ಶೆಟ್ಟಿ ನಮ್ಮೊಟ್ಟಿಗೆ ಬೇರೆ ವೇದಿಕೆಗೆ ಗೊತ್ತಿಲ್ಲ ನಮ್ಮ ಟೀದ ನವೀನ್ ಶೆಟ್ಟಿ.
Group photo.
ನಮಸ್ಕಾರ ಮಾತಾಡಿಲ್ಲ. ನೆತ್ತರಕೆರೆ ಸಿನಿಮಾ ನಿರ್ಮಾಣ ಮಾಡಿದ ಲಂಚುಲಾಲ್ ಅಂಚನೆ ಸಮಗ್ರ ಕಲಾವಿದರಿಗೆ ಚಿತ್ರತಂಡವು ಹಾರ್ದಿಕ ಶುಭಾಶಯ ಬಯಸುತ್ತದೆ. ಚಿತ್ರ ಯಶಸ್ವಿಯಾದ ಪ್ರದರ್ಶನ ಮೂಲಕ ನಿಗಳ ಮಾಧ್ಯಮಗಳ ಸಪೋರ್ಟ್ ಕೇಳೋದು. ನಮಸ್ಕಾರ.
ಮಸ್ತ್ ಖುಷಿ ಒಂದೊಂದು ಬೊಕ್ಕ ಚಿತ್ರ ತುಳು ಚಿತ್ರ ಏಪಲ ಒಂಜಿ ಕಾಮಿಡಿ ಆದ್ ಬರೊಂದುಂಡು ಬರೊಂದಿತ್ತು ಪೂರಕ್ಲೆಲ ಕಾಮಿಡಿ ಕಾಮಿಡಿ ಅಂದ್. ಇದೊಂಜಿ ವ್ಯತ್ಯಾಸವಾದ ವಿಶೇಷವಾದ ಚಿತ್ರ, ಮಾಸ್ ಚಿತ್ರ ಸುರೇಶ್ ಶೆಟ್ಟರ್ನ. ಅಂಚನೆ ಈ ಚಿತ್ರಕ್ಕೆ ಮಾತೆರ್ಲ ಸಪೋರ್ಟ್ ಮಾಡ್ತಿದ್ದು ಯಶಸ್ಸು ಕೇಳಿದ್ರೆ. Thank you very much.
ಅಂಚನೆ ದಂಡ ಸರ್ ರಡ್ಡ್.
ನಮ್ಮ ತುಳುಟು ಇನ್ನು 150ನ ಪಿಕ್ಚರ್ ಇನ್ನು ಲಂಚುಲಾಲ್ ಮಲ್ತಿದ್ದೇವೆ. ಅಂಚನೆ ಸ್ವರ ಶೆಟ್ರು ಡೈರೆಕ್ಷನ್ ಮಾಡ್ತಿದ್ದೇವೆ. ಇಂದಕ್ಕೆ 100 ದಿನ ದಿನ ಕಳೆದು 150ನೇ ದಿನಕ್ಕೆ ವಿಶೇಷವಾದ ಕೆಲವೊಂದಿದೆ. ಇದೇ ಸಂದರ್ಭ ಈ ಫಿಲ್ಮ್ ಆ್ಯಕ್ಟ್ ಮಾಡ್ತಿನ ಸುಮನ್ನ ಈ ಬರ್ತ್ಡೇ ಜನ್ಮದ ಆಯ್ಕೆ ಶುಭಾಶಯಗಳು.
ಅಂಚನೆ ನಮ್ಮೊಟ್ಟಿಗೂ ಪೃಥ್ವಿ ಅಂಬಾರ್ ಆಗ ರಟ್ಟು ಬಾತೆ.
ಅದಕ್ಕೆ ನಮಸ್ಕಾರ. 150ನೇ ತುಳು ಸಿನಿಮಾ, 150, 150, ಹೌದು. ಅಂಚದ ಸ್ವರಾಜ್ ಶೆಟ್ಟಿ ಎನ್ನ ಸುರೂತ ಕೋಸ್ಟರ್. ಯಾನ್ ಆಕ್ಟ್ ಮಂತಿನ ಫಸ್ಟ್ ಫಿಲ್ಮ್ ಯಾನ್ ಅಣ್ಣೆ ಆದ ಆಕ್ಟ್ ಮಂತಿದ್ದೆ. ಆ ಜರ್ನಿ ದುಂಬುಡ್ದಿಂಚಿ ತೂವೊಂದು ಬೈದೆ. ಅಂಚಾದ್ ನಿಜವಾದ ಅದ್ಭುತವಾದ ಕಲಾವಿದೆ ಲಂಚುಲಾಲ್ ಬಾಯ್. ನಿಜವಾದ ತುಳು ಫಿಲ್ಮ್ ಒಂಜಿ ವಿಶಿಷ್ಟವಾದ ಅದನ್ನ ಫಿಲ್ಮೋಗ್ರಫಿ ಕೂಡ ಬೇತೆ ಬೇತೆ ಟೈಪ್ ಫಿಲ್ಮ್ ಮಂತೊಂದು ಬೈದೇನೆ. ಸೊ ರಡ್ಡು ಜನ ಸೇರಿ ಮಂತಿನ ಒಂಜಿ very different film for Tulu industry Netterakere. ಭಾರಿ ಮಲ್ಲ ಸಕ್ಸಸ್ ಆವಡ್. 150ನೇ ಫಿಲ್ಮ್, 150 ದಿನ ಜಾಸ್ತಿ ಬಲ್ಪಡುವ.
ಅಂಚನೆ ಈ ಚಿತ್ರದ ಒಂಜಿ ಆಕ್ಟ್ ಮಂದಿನ ಒಂಜಿ ಕಲಾವಿದೆ ನಮ್ಮೊಟ್ಟಿಗೆ ಸೇರೊಂದು. ಯಾಕಂದ್ರೆ ಇನ್ಸ್ಟಾಗ್ರಾಮ್, ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ಕೊಂಡು ಮಾತ್ರೆಗೆ ಗೊತ್ತುಂಟು. ಅಬು ಸಲೀಂ ನಮ್ಮೊಟ್ಟಿಗೆ ವಿರಳ ವೇದಿಕೆಗೆ ಎತ್ತುಂದಿಲ್ಲ. ಅಬು ಸಲೀಂ. ಅಂಚನೆ ಬೆಂಗಳೂರು ನೆತ್ತರಕೆರೆ ಮೂವಿ ತುವೋಡು ಬಂದು ಇಡೀ ಕಾಂಡೆ ಫ್ಲೈಟ್ ಏರ್ದು ಬರ್ತಿನ ಕಿರಿಕಿ ಇರ್ತಿ ಒಂಜಿ ರಟ್ಟು ಪಾತ್ರ ಪಾತ್ರ.
ಯಾನ್ ಕಾಂತಾರಡ್ ಸ್ವರಾಜ್ ಸರ್ನ ಆಕ್ಟಿಂಗ್ ತೂದು ಅದ್ಭುತ ಆಕ್ಟಿಂಗ್. ಬೊಕ್ಕ ಮೂರು ಸರ್ತಿ ಮೀಟ್ ಆಯ್. ಬೊಕ್ಕ ನೆತ್ತರಕೆರೆ ಟ್ರೈಲರ್ ತೂದು ಬೊಕ್ಕದ್ದು ಯಾನ್ ಫೋನ್ ತೋಡು ಅಂಚ ಕಾಂಡನೆ ಬೈದೆ. 100% ಒಂದು 150th movie ತುಳುಟು 150 days plus run ಆವಡು. ಲಂಚುಲಾಲ್ ಬಾಯಿಗ್ ನೆತ್ತರ ಕೆರೆಟ್ ಕಾಸ್ತ ನೆರೆ ಆವಡು ವಿಶ್ ಮನ್ಪುವೆ. ಎಡೆ ಆವಡು ಮೂವಿ ತೂದು ಬೊಕ್ಕ ಪಾತ್ರ.
ಅಂಚನೆ ಲಾಸ್ಟ್ ಒಂಜಿ ಮಾತೇನ ಪರವಾದ ಸ್ವರಾಜ್ ಶೆಟ್ಟಿ ಡೈರೆಕ್ಟ್ ಒಂದು ಕಟ್ಟು ಬರ್ತಿರೋದು.
ಸುರುಕಾದ ವೇದಿಕೆ ನಿಮಿತ್ತ ಬೈದಿನ ಅಂಚಿನ ಮಾತ ದಿಗ್ಗಜರ ಅಡ್ಡ ಇದು ನಡತಿನ ಸಾಧನೆ ಎಂಬುದು ಎಲ್ಲೆ ಪದ್ಧತಿ ಒಂದು ಅಂಚಿನ ಪೊರ್ತು ಇಲ್ಲ ಮಾತೇನೆಲ್ಲ ಸಪೋರ್ಟ್, ಮಾತೇನೆಲ್ಲ ಬೆಂಬಲ, ಮಾತೇನೆಲ್ಲ ನಿಗೆಲ್ಲ ಆಶೀರ್ವಾದ ಎಂಗೆಲ್ಲ ಮಿತ್ತಿನ ಏನೊಂದು ಅಂಚನೆ ಎದುರುತ್ತಿನ ಮಾಧ್ಯಮ ಮಿತ್ರನಕ್ಕೆಲ್ಲ ಸಪೋರ್ಟ್ ಮಸ್ತ್ ಬೋಡಿ. ಒಂಜಿ ಮೊಕುಲು ಪಲ್ಲಕ 150ನೇ ಸಿನಿಮಾ ದಾದನ ಒಂಜಿ ಬದಲಾವಣೆ ಮನ್ಪೊಡುದು ಪನ್ಪಿನ ಅಂಚಿನ ನಿಟ್ಟಿನ ಮಲ್ತಿನ ಅಂಚಿನ ಸಿನಿಮಾ. ನನ್ನ ಮಿತ್ತಿಗೆ ನೀಕು ದಾಲ ಪಾತ್ರ ಕೊಡ್ತದೆ. ಎಂಗ್ ನಾಟಕ ಮನ್ಪುನ ವಿಜಯ ಪಾತ್ರ ಪಡ್ತಾರೆ ದಾದ ನನ್ನ ನಾಟಕ ತೂದು ನಿಕುಲು ಪಾತ್ರ ಅಂಚನೆ ನನ್ನ ಸಿನಿಮಾ ನಿಕುಲು ತೂದು ನಿಕುಲು ಪಾತ್ರ. ಖಂಡಿತವಾಗ್ಲೂ ನಿಮಗೆ ಸಿನಿಮಾ ಇಷ್ಟ ಆಗಿದೆ. Thank you so much.
ಅಂಚನೆ ಬೈದಿಂಚಿನ ಮಾತ ಅತಿಥಿಗಳ ಕುಡೋರ ಬೊಕ್ಕರ ಸೊಲ್ಮೆಲ್ ಸಂದು. ಅಂಚನೆ ಬೈದಿಂಚಿನ ಮಾತ ಮಾಧ್ಯಮ ಮಿತ್ರರಿಗಳ.
ನೆತ್ತರಕೆರೆ ಊರ್ದ ಕತೆ ಗೊತ್ತಾವಡಣ್ಣ ಈ ಪಿಕ್ಚರ್ ತೂವೋಡು. Thank you.
Super movie sir, fighting scenes ಪೂರ ಸೂಪರ್ ಆತನ. ಟೋಟಲ್ ಓವರ್ ಆಲ್ ಸ್ಟೋರಿ ಪೂರ ಜನಕುಲು ತೂದು ಬರ್ತದೆ ಒಂಜಿ ಥಿಯೇಟರ್ ತೂಪಿನಂಚಿನ ಒಂಜಿ ಮೂವಿ. ಟೋಟಲ್ ಏರ್ ಎಡ್ಡೆ ಆತನ ಮೂವಿ ಸೂಪರ್. ಬೆಸ್ಟ್.
ಹಾಂ, ಎಡ್ಡೆ ಸೂಪರ್ ಆತನ. ಒಂಜಿ ತಮಿಳ್ ಲೆಕ್ಕ ಎಡ್ಡೆ ಮಂತದೇರಿ ಆ್ಯಂಡ್ ಎಡ್ಡೆ ಈ ತುಳುತಕ್ಲು ಚೇಂಜಸ್ ಚೇಂಜಸ್ ಮನ್ಪುನ ಚೇಂಜಸ್ ಮಂತದೇರಿ ಎಡ್ಡೆ ಮಂತೇರಿ ಮಾತೆಲ್ಲ ಬತ್ತು ತೂವೊಡು ಟಾಕೀಸೇ ಬತ್ತು ತೂವೊಡು.
ನೆತ್ತರಕೆರೆ ಒಂಜಿ ಆಕ್ಷನ್ ಮೂವಿ. ತುಳುಟು ಕಾಮಿಡಿ ತೂದು ಬೊಡಿದುಂಡು ಬೇತೆ ತೂವೊಡೊಂದು ಪನ್ಪುನ ಆಕ್ಷನ್ ಪ್ರೇಮಿನಕ್ಲೆಗ್ ಒಂಜಿ ಎಡ್ಡೆ ಗಟ್ಟಿದ ಒಣಸ್ ಕೊಡ್ತಾರೆ ಸ್ವರಾಜ್. 15 ಇಯರ್ಸ್ ಆರ್ ಚಿತ್ರರಂಗದ ದಾದ ಮಲ್ಪೊಡೊಂದು ಎನ್ನುದಿತ್ತೆರ್ ಅವು ಪೂರ ನೆಟ್ ಮಲ್ತು ಕೊಡ್ತಾರೆ. ಪೂರೆಲ್ಲ ತೂಲೆ ಸಪೋರ್ಟ್ ಮಲ್ಪುಲ.
ಮಸ್ತ್ ಶೋಕ್ ಆತಂಡು. ಆಲ್ the best Netterakere. ಬಾರಿ ಪೊರ್ಲುಡು ಒಂಜಿ ಒಂಜಿ ಆ ಸ್ಟೋರಿ ಟೆಲ್ಲಿಂಗ್ ವೇ ಆದುಪ್ಪು ಸ್ವರಾಜ್ ಶೆಟ್ರೆನ. ಆರ್ನ ಆ್ಯಕ್ಟಿಂಗ್ ಅಂತೂ ಮಸ್ತ್ ಶೋಕ್ ಇತ್ತಂಡು. ಐತ ಬಗ್ಗೆ ದಾಲ ಪನೊಡೊಂದು ಇಜ್ಜಿ. ಮಸ್ತ್ ಒಂಜಿ ಎಡ್ಡೆ ವೇಟ್ ಆವಡ ಆ ಮೇಕಿಂಗ್ ಅಂತೂ ಬಾರಿ ಶೋಕುಡು ಇತ್ತಂಡು. ಮಸ್ತ್ ಖುಷಿ ಆಂಡ್. ಮಾತೆಲ್ಲ ಬತ್ತು ಥಿಯೇಟರ್ಗೆ ಬತ್ತು ತೂಲೆ. ಆಲ್ the best Netterakere.
ಪ್ರಯತ್ನ ಒಂಜಿ ತುಳುಟು ಖಾಲಿ ತೆಲುಪುನು ತೆಲುಪುನು ಒಂದು ಇತ್ತನೆ ಒಂದು ಐನ್ ಬುಡ್ದು ಒಂಜಿ ಗಂಭೀರವಾದ ಪಾತ್ರ ಹೊರಗು ನಮ್ಮ ಕನ್ನಡದ ಓಂ ಸಿನಿಮಾದ ಒಂಜಿ ಕತೆ ಒಂಚೂರು ನೆಂಪಾಪುಂಡು. ಆ ಒಂಜಿ ಛಾಯದ ಲೇಖನ ಇತ್ತು ಅದ್ಭುತವಾದ ಪಾತ್ರ ನಿರ್ವಹಣೆ ಪ್ರತಿಯೊರೆನಲ್ಲ ಖಾಲಿ ಸ್ವರಾಜಿಂದ ಮನ್ಪುಜಿ ಪ್ರತಿಯೊರೆನಲ್ಲ ಅಂಚನೆ ನಿರ್ಮಾಣ ಈತ ಒಂಜಿ ಸಿನಿಮಾ ಅದ್ದೂರಿ ಅದು ಮಲ್ಪುಂಡ ಮಲ್ಲ ತಿಗಲೆ ಒಡ್ ನಿಜವಾದ ಕಾಸು ಪಾಡೋಡ್ಡ ಈ ನಮನೆ ಅಂಚ ಹತ್ರ ಆ ಒಂಜಿ ಧೈರ್ಯಗು ನಮ್ಮ ಲಂಚುಲನ್ನು ಮೆಚ್ಚೊಡೆ. ಕೋಸ್ಟಲ್ ಉಡ್ದೈತೆ ಗುರುಕಾರ್ಯಾದ್ಲಲ್ಲೇರು ತುಳು ಸಿನಿಮನ್ನು ಬೇತನೆ ಮಿತ್ತರಗು ಮುಟ್ಟಾಯ ಬಂತೇರು ಬಹುಶಃ ಒಂಜಿ ಸುರುತ ಯಶಸ್ಸಾತನಂದೇನು.
ಸೂಪರ್ ಸೂಪರ್ ಪನಿಯರ್ ನೆಜ್ಜೈಟಿ. ಹಾಂ, ಇಷ್ಟ.
ಶೋಕ್ ಆಯ್ತು ಮಾತ್ರ ಎಡ್ಡೆ ಆಯ್ತು.
ತೂಪುನಕ್ಲ ಒಂದು ಮನಸ್ಸೆಲ್ಲ ಗಟ್ಟಿ ಒಂತೆ ಗಟ್ಟಿ ಬೋಡು ಬೇರೆ ಒಂತೆ ಬುಲಿಪೆರೆ ಶುರು ಮಾಡ್ತೇವೆ.
ಫ್ಯಾಮಿಲಿ ಸಮೇತ ಸಿನಿಮಾ ತೀರ ಬೈದಾರೆ.
ಬಾರಿ ಸೂಪರ್ ಉಂಟು ಮೂವಿ, ಬಾರಿ ಬರ್ಲಾಂಡು. ಮಾತರ ಆ್ಯಕ್ಟಿಂಗ್ ಅಲ್ಲಿ ದೂರ ಹೆಜ್ಜಿ ಪ್ರತಿಯೊಂದು ಕ್ಯಾರೆಕ್ಟರ್ಲ ಎಡ್ಡೆ ಮಲ್ದೇರು. ಸ್ವರ ಅಂದು ಸ್ವರಾಜ್ ಶೆಟ್ಟಿ ಬೊಕ್ಕ ಉತ್ಸವ್ ಮೊಗಲ್ ಮರ ಎಡ್ಡೆ ಮಲ್ದೇರು. ಬೆಸ್ಟ್ ಆಫ್ ಲಕ್ ಮಾತಾರಲ್ಲ.
ಪರ್ಫಾರ್ಮ್ಲ ಮಲ್ದಾರೆ ಸಿನಿಮಾ.
ಅಂದ್ ಒಂಜಿ ಸ್ವರಾಜನ್ನಾಗ thanks ಒಂದು ಪನೊಲಿ ಮಸ್ತ್. ಆರ್ ಒಂಜಿ ಉಂದೆಟ್ ಚಾನ್ಸ್ ಕೊರ್ನೆಕ್ಕೆ ಅನ್ ಮಸ್ತ್ ಅರೆಗ್ thanks ಪನ್ಪೆ. ಆ್ಯಂಡ್ ಮಸ್ತ್ ಎಡ್ಡೆ ಬೈದನ್ ಮೂವಿ. ಮಾತೆರ್ಲ ಬತ್ತು ತೂಲೆ, ಮಸ್ತ್ ಖುಷಿ ಆಪುಂಡು ನಿಕ್ಲೆಗ್. Thank you.
ಅಣ್ಣ, ಫೋನ್ ಮಾಡಿ ಕೆಲವು ಫೋಟೋಸ್.
ತುಳುನಾಡು ಬತ್ತು ಸಿನಿಮಾ ತೂವೊಂದುಲ್ಲ, ತುಳುನಾಡು ಬತ್ತು ಸಿನಿಮಾ ತೂವೊಂದುಲ್ಲ.
ಯಾನ್ ಒಂದೇ ಫಸ್ಟ್ ಒಂದು ತುಳು ಸಿನಿಮಾ ತೂವರೆಗೂ ಬ್ಯಾಂಗ್ಳೂರ್ದು ಕುಡ್ಲ ಬರ್ತೀವಿ. ಯೂಶಲಿ ಎಂಕ್ಲು ಬ್ಯಾಂಗ್ಳೂರ್ ಇತ್ತಂಡ ಅವಲು ಓಲಾಂಡ ರಿಲೀಸ್ ಆಂಡ ಪೊತ್ತೂಪ ಇಜ್ಜಿಡ ಟಿವಿ ಓಲಾಂಡ ತೂಪಾತೆ. ಫಸ್ಟ್ ಟೈಮ್ ನಾನು ಬೈದಿನಿ. ದಾಯಪಂಡ ಎಂಕ್ ಒಂದು ಬತ್ತಿ ಕೂಡಲೇ ಇನ್ನು ಟ್ರೈಲರ್ ಬತ್ತಿ ಕೂಡಲೇ ಎಂಕ್ ಫಸ್ಟ್ ತುಳು ಸಿನಿಮಾ ನಾನು ಫಸ್ಟ್ ಆ ರಿಚ್ ದಾಯ ದಾಯಪಂಡ ಗೊತ್ತುಂಡ ತುಳು ಸಿನಿಮಾ ಯೂಶಲಿ ಎಂಕ್ಲೆ ಏನ ತೂಪ ಅವನೊಂದು ಕಾಮಿಡಿ ಇಪ್ಪುಂಡು, ಇಜ್ಜಿಡ ಒಂಜಿ love cinema, love cinema subject ಉಪ್ಪುಂಡು, ಇಂಚಿನ ಒಂದು ಸೆಲೆಕ್ಟೆಡ್ ಕ್ಯಾರೆಕ್ಟರ್ಸ್ ಮೊಗ ಅಗಲೇ ಉಪ್ಪೇರು ಒಂಜಿ ಮಾತಾ ಸಿನಿಮಾ ಇಡ್ಲ ಅನ್ಪಿಲಕ್ಕ ಇತ್ತುಂಡದ. ಅವೇ ನಿಂದು ಬ್ರೇಕ್ ಮಲ್ದಿನ ಫಸ್ಟ್ ಟೈಮ್. ದಾಯಪಂಡ ತುಳು ಇಂಡಸ್ಟ್ರಿಗೆ ಇಂಚಿನ ಒಂಜಿ ಮೂವಿ ಬೋಡಿತ್ತುಂಡು. ಅಟ್ the same time ಕೋಸ್ಟಲ್ದ ಜನಕ್ಲ movie ಮಲ್ಪುನ ಕೆಪಾಸಿಟಿ ಆಗಲಿ ಎಂಚ ಉಂಡು ಪಂಡು ಇಡೀ ವರ್ಲ್ಡ್ ಗೊತ್ತಾವಡಿತ್ತನು. ಯಾನ್ ಐಕೆ ಪಂಡಿನಿ ಒಂದು ಬಜಿ ತುಳು ಸಿನಿಮಾಗ ಮಾತ್ರ, ತುಳು ಇಂಡಸ್ಟ್ರಿ ಮಾತ್ರ ಸೀಮಿತ ಆವಂದೆ ಈ ಸಿನಿಮಾ ಎನ್ನ ಲೆಕ್ಕಡು ಕನ್ನಡಗ್ಲ ಡಬ್ಬಾವಡು, ತೆಲುಗುಗ್ಲ ಡಬ್ಬಾವಡು, ತಮಿಳುಗ್ಲ ಡಬ್ಬಾವಡು, ಭೋಜ್ಪುರಿಗ್ಲ ಡಬ್ಬಾವಡು. ದಾಯಪಂಡ ಇನ್ ಫೈಟ್ ಕಾಂಪೋಸಿಷನ್ಸ್ ಮಾತ್ರ ಉಂಡತ ನೆಕ್ಸ್ಟ್ ಲೆವೆಲ್ ಆತನು, ನೆಕ್ಸ್ಟ್ ಲೆವೆಲ್ ಆತನು. ಸ್ಪೆಷಲ್ ನಾ ಏನ ರಿಕ್ವ ಮಾತಾಡು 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 ಮಾತಾಡು. ಸೊ ಅಂಚ ಸ್ವರಾಜ್ ಶೆಟ್ಟಿಗ್ಲ ಫುಲ್ ಟೀಮ್ಗ್ಲ and at the same time ಲಂಚುಲಾಲ್ಲ all the best friend.
Thank you very much for coming down to Mangalore and cinema ತೂಯಿನ.
It's my pleasure, thank you.
ಪಂದ್ರ ದಾಲ್ ಇಜ್ಜಿ, because it was a great experience ಅಂದ್ರೆ ಪನೊಲಿ. ದೇಪಂಡ ನಮ್ಮ ಎಂಟರ್ಟೈನ್ಮೆಂಟ್ ಬುಡ್ದು ಒಂಜಿ ಪಿರೊಂಜಿ ಜಾನರ್ಡ್ ಸಿನಿಮಾ ಮಲ್ಪೆರೆ ಸತ್ಯಲ ಧೈರ್ಯ ಬೋಡು. ಆ ಧೈರ್ಯ ಸ್ವರಾಜ್ ಬಾಯ್ ತೊಜಪಾದೇರ್, ಆ ಧೈರ್ಯಗ್ ಲಂಚು ಬಾಯ್ ಸಪೋರ್ಟ್ ಮಲ್ದೇರ್. So it's a great attempt. And Swaraj ಬಾಯ್ನ acting the ಬಗ್ಗೆ ನಮಗೆ ದಾಲ ಪನೊಡೊಂದಿಜ್ಜಿ, ಆರ್ ಪ್ರೂವ್ ಮಲ್ದೇರ್. ಬಟ್ ಡೈರೆಕ್ಷನ್ ವೈಸ್ಲ ಸ್ಕ್ರೀನ್ ಪ್ಲೇ ಆವಡ್, ಒಂಜೊಂಜಿ ಕ್ಯಾರೆಕ್ಟರ್ಗೆ ಕೊರ್ತಿನ ಡೀಟೇಲಿಂಗ್ ಆವಡ್ ಮಸ್ತ್ ಪೊರ್ಲಿತ್ತನು. ఒక ಸುಮನ್ ಸರ್ ಅರ್ನ ಬಗ್ಗೆ ಬಾದ ನಮ್ಮ ಮಸ್ತ್ ಎಲ್ಲಿಯ. ಸೊ it was R ಬನ್ನಗನೆ ಒಂಜಿ ಖುಷಿ ಒಂದಿತ್ತು, ನನ್ನ ಕ್ಯಾರೆಕ್ಟರ್ ಅರೆಗಿಂದೆ ಬರೆಯಲಕ್ಕ ಇತ್ತು. ನೀನು ನಾನು ಖಾಲಿ ಒಂಜಿ ಆ್ಯಕ್ಷನ್ ಮೂವಿಂದ ಪನ್ಪುಜಿ, ಬಟ್ ಒಂಜಿ ಇಮೋಷನ್ ಇತ್ತಿನ, ಒಂಜಿ ಮೆಸೇಜ್ ಇತ್ತಿನ, ಫ್ರೆಂಡ್ಶಿಪ್ ದಾದ ಐತ ಬಗ್ಗೆ ಮಸ್ತ್ ಪ್ರಾಮಾಣಿಕತೆ ಪಂತೇರ್. ಸೊ ಇಂಚಿಂದ ಸಿನಿಮಾಗೆ ಸಪೋರ್ಟ್ ಮನ್ಪ್ಲೇದೆ ಪಂಡ ಇಂಚಿಂದ ಸಿನಿಮಾ ಬತ್ತಂಡ ಸಿನಿಮಾ ಗ್ರೋ ಆಪುಂಡು ಯಾನ್ ಪನ್ಪೆ. ಸೊ ಮಾತೆಲ್ಲ ಬತ್ತು ಓಡೊಂದು ಕೇನು.
Thanks a lot. Back to back CR cinema ಒಂದುಂಡು. ಈರ್ಲ ಒಂಜಿ CR ಒಂಜಿ ಒಂಜಿ ನಂಬರ್ CR ಪತ್ತೊಂದಾರು, ಒಂದುಲ ಆಲ್ಮೋಸ್ಟ್ 2.5 CR the cinema ಬಂದು ಪನ್ಪೇರು. ಎಂಚ ಒಂದುಂಡು ಸಿನಿಮಾ ತೂದು ಬತ್ತಿಕ? Whether this is a same ಇರ್ನ ಸಿನಿಮಾಗ್ಲ ನಿಕ್ಲ ಅವೇ ಮಾಸ್ ಕಂಟೆಂಟ್ ಎಲಿಮೆಂಟ್ಸ್?
ಅದು ಎನ್ನ ಸಿನಿಮಾ ಡೆಫಿನೆಟ್ಲಿ ಬೇತೆ. ಎನ್ನ ಸಿನಿಮಾ ಈರೇ ಗೊತ್ತು, ನೀರಲ್ಲಿ ಒಂಜಿ ಮೇಕರ್ ಪ್ರತಿ ಸಿನಿಮಾಲ ಬೇತೆ ಆಲೋಚನೆನೆ. ಸೊ ಒಂದು ನಾನು ನೇತ ಬಗ್ಗೆ ಪನ್ಪುಣದು ಬೊಕ CR the ಪಿರವಡಿ ಅನಿಂಚಿ ಎಂಕ್ ಎನ್ನ ಸಿನಿಮಾಗೆ ದಾದ ಓಡ ನಾನು ಮಲ್ಪುನಾಗ CR ಆದ ಕನ್ವರ್ಟ್ ಆಪುಂಡು, ಯಾಕಂದ್ರೆ ಖರ್ಚಾನಾಗ ಏರಂ ಪೋಪುಂಡು. ಬಟ್ ಈ ಸಿನಿಮಾ ಒಂಜಿ ಬ್ರೇವ್ ಅಟೆಂಪ್ಟ್ ಅಂತ ಬರಲಿ. ಸೊ ಇದು ನಮ್ಮ ಒಂಚೂರು ಎಂಟರ್ಟೈನ್ಮೆಂಟ್ ಬುಡ್ರ ಒಂಚೂರು ಬಂಗಾರ ಎಂಟರ್ಟೈನ್ಮೆಂಟ್ ಬೋರ್ಡು ನಮ್ಮ ಸಿನಿಮಾ. ಬಟ್ ಮೂಲು ಒಂಜಿ ಬ್ರೇವ್ ಅಟೆಂಪ್ಟ್ ಮಲ್ದೇರು, ದಾದ ಒಂಜಿ ಹೊಸದು ಟ್ರೈ ಮಲ್ಬೋಡು ಒಂದು ಖಂಡಿತ ಪ್ರತಿ ಫ್ರೇಮ್ ಇಡ್ಲವು ತೋಜುಂಡು. ಆ್ಯಂಡ್ ಓವರ್ ಆಲ್ ಸಿನಿಮಾ ತೂನಾಗ ಖಂಡಿತ ತುಳುಟೊಂಜಿ ಇದು ಸುಮಾರು ಸಿನಿಮಾ ಬರೋದುಂಡು ಹೊಸತು ಟ್ರೈ ಮಲ್ಪೊಡೊಂದು ಆ ಒಂಜಿ ಅಟೆಂಪ್ಟ್ನು ಸ್ವರಾಜ್ ಮಲ್ದಿರು ಆಯ್ತು ಒಟ್ಟುಗು ಲಂಚುಲಾಲ್ ಇಂಚಿನ ಒಂಜಿ ಸಿನಿಮಾಗೆ ಬ್ಯಾಕ್ ಮಲ್ದಿರತ್ತೆ. ಸೊ ಅರೆಗ್ಲ ನಮ್ಮ ಸಪೋರ್ಟ್ ಮಲ್ಪೊಡು. ಆ್ಯಸ್ ಅನ್ ಆ್ಯಕ್ಟರ್ಲ ಲಂಚುಲಾಲ್ ಭಾರಿ ಶೋಕ್ ತೋಜರು ಫ್ರೇಮ್ಡ್ ಆ್ಯಂಡ್ ಹೆಂಗೆ ಪರ್ಫಾರ್ಮೆನ್ಸ್ ಪ್ರತಿ ಊರೆಲ್ಲ ಭಾರಿ ಶೋಕ ಆ್ಯಂಡ್ ಮಸ್ತ್ ರಿಯಲಿಸ್ಟಿಕ್ ಆದುಂಡು. ಸೊ ಸೆಕೆಂಡ್ ಪಾರ್ಟ್ ಬರ್ಪುಣೊಂದು ಲೈಟ್ ಎಂಡೆಡ್ ಪಂತೀರು. ಸೊ ಅಂಚ ಅದು ಫಸ್ಟ್ ಪಾರ್ಟ್ ಹೆಂಗಂತೂ ಲೈಕ್ ಆಂಡ್. ಸೊ ಜನಕುಳ್ಳ ಪನ್ಪುನು ಒಂಜಿ ದಾದನ ಟ್ರೈ ಮಲ್ದಿರು. ಸೊ ನಿಖಿಲ್ ದಾದ ಅನ್ಪೊಡು ಪನ್ನಗ ದಾದನ ಹೊಸ ತುಂಡು ಒಂದು ಬರೋಡು ಖಂಡಿತ ಖುಷಿ ಆಪಾರ.
ಜೈತಲ ಪಾರ್ಟ್ 2 ಬರ್ಪುಂಡಿಗೆ
<laughs> ಇದು ಸದ್ಯಕ್ಕೆ ಅಂಚಿನ ದಾಲ ಆಲೋಚನೆ ಇಜ್ಜಿ. ಪಾರ್ಟ್ 1 ಒಂಜಿ ಎಡ್ಡೆಡ್ ಆವಡು ಪಕ್ಕದ.
Thanks thanks
thank you.
Jayakirana channel ನಮ್ಮ ವಿಶ್ವನಾಥನ್ ಅವರು ನನ್ನನ್ನು ಫಸ್ಟ್ ಇಂಟರ್ ಮಾಡಿದ ಇವರೇ, ಒಳ್ಳೆಯದಾಗಲಿ. ಎಸ್ ಸರ್, ನೆತ್ತರಕೆರೆ ಪಿಕ್ಚರ್ ಭಾರಿ ಶೋಕ್ ಆತಂಡು. ಇಂಚಿನ ಪಿಕ್ಚರ್ ಮಲ್ಪೋಡಂಡ ಫಸ್ಟ್ ಅಪ್ ಪ್ರೊಡ್ಯೂಸರ್ಗೆ ಟೇಸ್ಟ್ಲ ಬೋಡು ಬೊಕ ಕಾಸು ಪಂಡ ಗರ್ಸ್ಲ ಪೋಡು ಅವೇನು ಲಂಚುಲ ಅದು ನೀಟ್ ಅದು ಮಲ್ತು ಕೊಡ್ತೀರಿ. ಅಂಚನೆ Swaraj is a best actor. Kantara ಮಾದ ತೂತೆರಿ ಯಾನ್ ಓಡ್ಗೊಡು ಅಂತ ಇಜ್ಜಿ, ಬಟ್ ಆರಡೊಂಜಿ ಮಾಸ್ ಎಲಿಮೆಂಟ್ಸ್ ಎಂಚಿನ ಉಂಡು ಅವೇನೊಂಜಿ ಆರೇ ಡೈರೆಕ್ಷನ್ ಮಲ್ತು ಆರೇ ಪ್ರೆಸೆಂಟ್ ಕೊರ್ದು ಬಾರಿ ಶೋಕ್ ಶೋಕ್ ಅದು ಮಲ್ತು ಕೊಡ್ತೀರಿ. 150ನೇ ಪಿಕ್ಚರ್ಗೆ ನಮ್ಕೊಂಜಿ DIFFERENT ಕೊರೋಡು ಪನ್ಪುನ ಕಾನ್ಸೆಪ್ಟ್ನ ಆರು ನೆತ್ತರಕೆರೆಡ್ ಕೊಡ್ತೇರು. ಬಟ್ ಅವು ರೀಚ್ ಮಲ್ಪವನ ಬೇಲೆ ನಿಗಿಲ್ನಲ್ಲ ಎಂಕಲ್ ನೊಟ್ಟುಗು ನಿಗಿಲ್ಲ ಬದಲಾವಡು ಹೊಸತನ ಕನ್ರೆಗ್. ಅಂಚ ಅದು ನೆತ್ತರಕೆರೆ ವೈಲೆನ್ಸ್ ಅಂದ ನೋಡ್ಚಿ ಫ್ಯಾಮಿಲಿ ಆಡಿಯನ್ಸ್ಲ ಕುಲ್ದು ತೂವಲಿ. ಸೆಕೆಂಡ್ ಹಾಫ್ ಅಂತೂ ultimate. All the best Netterakere team.
ಪರ್ಫಾರ್ಮ್ಲ ಮಲ್ದಾರೆ ಎಂಚ ಅಮ್ಮನ ಕ್ಯಾರೆಕ್ಟರ್ ಎಂಚ?
ಅಮ್ಮನ ಕ್ಯಾರೆಕ್ಟರ್ ಮಸ್ತ್ ಖುಷಿ ಅಂಡು. ಯಾನು ಈತ್ ಮಟ್ಟಡ್ ಒಂಜಿ ಈ ನೆಟ್ ನೆತ್ತರಕೆರೆ ತೂವಡಾಂಡ ನೆಕ್ ಸ್ವರಾಜ್ ಶೆಟ್ಟಿ ಕಾರಣ. ಎಂಕೆಡ್ಡೆ ಕ್ಯಾರೆಕ್ಟರ್ ಕೊರ್ದು ಇನಿ ಒಂಜಿ ಜನಕುಲು ಗುರ್ತು ಮಲ್ಪುನಂಚಿನ ಒಂಜಿ ರೋಲ್ ಕೊಡ್ತೀರು. ಐಕ್ ಸುರುಕಾದ್ ಸ್ವರಾಜಿಗೆ ಯಾನು thanks ಪನೊಂದುಲ್ಲೆ. ಅಂಚನೆ ಈ ನೆತ್ತರಕೆರೆ ಪನ್ಪುನ ಒಂಜಿ ಮೂವಿ ಒಂಜಿ ನೆಕ್ಸ್ಟ್ ಲೆವೆಲ್ ಪೋಂಡು. ದಾಪಂಡ ನೆಟ್ ಒಂಜಿ ಫ್ಯಾಮಿಲಿ ಸ್ಟೋರಿ, ಲವ್ ಸ್ಟೋರಿ ಮಾತ ಮಾತ ಮಿಕ್ಸ್ ಆದ ಒಂಜಿ ನೆತ್ತರಕೆರೆ ಮೂವಿ. ಏರ್ಲ ಪೋಡಿದು ಕುಲ್ಲೊಚ್ಚಿ ನೆತ್ತರಕೆರೆ ಬಂದು ಅಂಚ ಈ ಖಂಡಿತವಾದ್ಲ ಈ ಮೂವಿನ ತೂವೊಡು. ನೆತ್ತರಕೆರೆ ಪೂರೆರ್ಲ ಬಲೆ, ಫ್ಯಾಮಿಲಿ ಫ್ರೆಂಡ್ಸ್ ಮಾತೆಲ್ಲ ತಂದು ಬಲೆ, ಚೆನ್ನಾಗಿ ಸಪೋರ್ಟ್ ಮಲ್ಪೊಡು ಕಲಾವಿದರಿಗೆ. ಈ ನಮ್ಮ ನೆತ್ತರಕೆರೆ ಟೀಮ್ಗೆ ಪೂರ ಸಪೋರ್ಟ್ ಮಲ್ಪೊಡು. ಖಂಡಿತವಾದ್ಲ ಬರೋಡು ಈ ಒಂಜಿ ಮೂವಿನ ಏರ್ಲ ಮಿಸ್ ಮಲ್ಪೊಚ್ಚಿ ತೂವರೆ. ನೆತ್ತರಕೆರೆ ಸೂಪರ್ ಹಿಟ್.
ಏನು ಕಣ್ಣು ಉದಯನ
ಉದಯನ ಬಗ್ಗೆ ಗೊತ್ತುಂಡು ಮಾತಾಡ. ಬಟ್ ಈ ಸಿನಿಮಾ 100% ಉದಯನ ಪ್ರತಿಯೊರಿಗ್ಲ ಏರೊಂದು ಗೊತ್ತು 100% ಉದಯನ ದಿಕ್ಕೊಂಡು. ಸೊ ಸಿನಿಮಾ ಬಗ್ಗೆ ಪಂಡದಾಲಿ ಸರ್ ಮಾತೆಲ್ಲ ಬಂದೋದಿಲ್ಲ ಇವನ್ ಎಲ್ಲ ಒಂದು ಸಿನಿಮಾ ಭಾರಿ ಶೋಕ್ ಆದ್ರೆ ಇಂಡಸ್ಟ್ರಿಗೆ ಇಂಚ ಒಂದು ಸಿನಿಮಾ ಬೋರ್ಡು ಐನೇ ಪನೊಂದು ಇಂಡಸ್ಟ್ರಿ ಸಿನಿಮಾ ಬೋರ್ಡು ದಾಪಂಡ ಸಿನಿಮಾ ಜನಕ್ಲೇಗ ಸೇಮ್ ಪ್ಯಾಟರ್ನ್ ಸೇಮ್ ಪ್ಯಾಟರ್ನ್ ಅನ್ಪೇರು. ಕಾಮಿಡಿಲ ಬೋರ್ಡ್ ಸಿನಿಮಾ ಐತೊಟ್ಟಿಗೆ ಇಂಚ ಕಮ್ ಜನಕ್ಲೆಗ್ ಇಷ್ಟ ಆಪುಂಡು. ಬಟ್ ಈ ಸಿನಿಮಾ ಜನಕ್ಲೇನ ಥಿಯೇಟ್ರಿಗೆ ಹೊರ ಬತ್ತು ತೂಪಾವಲಕ ಬಂದ್ಪುಂಡು ಪನ್ಪೆ. ದಾಪಂಡ ನೆತ್ತೆರೆ ಕೆರೆ ಪುದರ್ತ ತಕ್ಕ ಸಿನಿಮಾಡು ಅತೆ ಕತೆಲುಂಡು, ಅಂಚೆ ಒಂಜಿ ಎಮೋಷನ್ ಉಂಡು, ಪ್ರತಿಯೊಂದು ಡಿಪಾರ್ಟ್ಮೆಂಟ್ಲ ವರ್ಕ್ ಅಂತ ಎಡ್ಡದು. ಸ್ವರಾಜ್ ಬಾಯ್ ಎಡ್ಡು ಮೇಕಿಂಗ್ ಆದ ಸ್ಟೋರಿ ಎಡ್ಡೆ ಬಿಲ್ಡ್ ಮಲ್ದೇರು, ಎಡ್ಡೆ ಕತೆ ಜನಕ್ಕೆ ಕೊಡ್ತೀರು. ಐಕ್ ತಕ್ಕ ಲಂಚುಲಾಲ್ ಬಾಯಿಲ ಒಂಜಿ ಎಡ್ಡೆ ಆರೆ ಬೋಡೈನಾತ್ ಪ್ರೊಡಕ್ಷನ್ ಖರ್ಚು ಮಲ್ದೇರು. ಅಂಚಾದ ಸಿನಿಮಾ ಈತ್ ಗ್ರ್ಯಾಂಡ್ ಇರೋ ತೋಜೊಂದು ಪ್ರತಿಯೊಂದು ಆರ್ಟಿಸ್ಟ್ ಆದುಪ್ಪಡು, ಹೊಸದೊಂದು ಆ್ಯಕ್ಟರ್ಸ್ನಾಗ ಬರ್ತೀರಿ, ಉತ್ಸವ ಆದುಪ್ಪಡು, ಸ್ವರಾಜ್ ಬಾಯ್ ಆದುಪ್ಪಡು, ಹೀರೋಯಿನ್, ಹೊಸ ಹೊಸ ಆ್ಯಕ್ಟರ್ಸ್ನಾಗ ಬರೋದಿಲ್ಲ ಇಂಡಸ್ಟ್ರಿಗೆ. ಅಪ್ಪ ಹೊಸ ಹೊಸ ಆ್ಯಕ್ಟರ್ಸ್ ಬರ್ತಿನಟ್ಟಿಗೆ ಸಿನಿಮಾ ಬೆಳೆಯೊಂದು ಹೋಗ್ಬಂಡು. ಸೊ ನಮ್ಮ ಸಿನಿಮಾಲ ಬೊಕ್ಕೊಂದು ಇಂಡಸ್ಟ್ರಿ ತಕ್ಕನೊಟ್ಟಿಗೆ ನಮ್ಮಲ್ಲೊಂದು ಎಡೆಡೆ ಸಿನಿಮಾ ಕೊರ್ಪಂದು ಜನಗಳಿಗೆ ಗೊತ್ತಾಗ. ಸೊ ಉದಯನನ ಬಗ್ಗೆ, ಉದಯನ ಹಿಂಗೆ ಬಸ್ ಪರಿಚಯ. ಸೊ ಉದಯನ <laughs> ಕ್ಯಾಮರಾ ವರ್ಕದ ಬಗ್ಗೆ ಪಂಡ್ರೆ ಜನಗಳು ತೂದು ಪನ್ಪೇರು ಎಂಚಾದನ ವರ್ಕ್ ಅದು. So cinema all the best ಮಾತ ಟೀಮ್ the members ಪ್ರತಿಯೊಬ್ಬರಿಗೂ ಆಲ್ the best. ಜನಕ್ಕುಲರ cinema ತೂಲೇಂದು ಎಲ್ಲ ಏನೊಂದಿಲ್ಲ. Thank you.
Thank you, thanks ಅಣ್ಣ, thank
ಅಣ್ಣ ನಮಸ್ತೆ. ಏ ಖುಷಿ.
ಮಾತ ಮಾಸ್ ಮಲ್ತೊಂದುಲ್ಲೇರು ಇರ್ನಾಲ ಸಬ್ಜೆಕ್ಟ್ ಆಲ್ಮೋಸ್ಟ್ ಮುರಣಿ ತೂನಾಗ ಹೆಲಿಕಾಪ್ಟರ್ ಲ್ಯಾಂಡ್ ಆಂಡ್ ಎಂಚ?
ಎಂಕಲ ಒಂಚೂರು, ಬಟ್ ಲೈಕ್ ಫೈನ್. ನಿಜವಾದ್ಲ ಸ್ವರಾಜ್ ದುಂಬುಡ್ದು ಜಾರನ ಇಂಟರ್ವ್ಯೂಸ್ ಪೂರ ತೂಯಿತ್ತೆ, ಬೊಕ್ಕ ಈವೆಂಟ್ ಪೂರ ಮನ್ಪನಾಗ ಪನೊಂದಿತ್ತಿನ ಅಂಜೆ ಪಣ್ಣ ಬೇತೆ ಟೈಪ್ the cinema ಒಂಜಿ ರೆವಲ್ಯೂಷನ್ ಕನೋಡು ಬಂದು ನಿಜವಾದ್ಲ ಅವನ ಆನೆಸ್ಟ್ ಆದ ಮಂದಿರ ಬನೋಲಿ. ಆ್ಯಕ್ಟ್ ಮಂತಿನ ಪ್ರತಿ ಊರಿಲ್ಲ ಅದ್ಭುತವಾದ ಪರ್ಫಾರ್ಮೆನ್ಸ್. ಹೆಂಗೆ ಖುಷಿ ಅಂಡ್ ತುಳುಟು ಇಂಚಿನ ಒಂಜಿ ಪರ್ಫಾರ್ಮೆನ್ಸ್ ತೂರ ತಿಕ್ಕಣದ ಅಂದ್ ಆ್ಯಕ್ಟ್ ಮಂತಿನ ಪ್ರತಿ ಊರಿಯಲ್ಲ. ಆ್ಯಂಡ್ ಲಂಚ್ ಬಾಯ್ನ ಬಗ್ಗೆ ಬನ್ನೋಡು ದೇಬಂಡ ಬೇತೆ ಬೇತೆ ಅನ್ ಸೈಲೆಂಟ್ ದುಪ್ಪೇರು. <coughs> ಬೊಕ ತುಳುಕು ನಿಜವಾದ್ಲ ಕನ್ಸಿಸ್ಟೆಂಟ್ ಅದು, ಕನ್ಸಿಸ್ಟೆಂಟ್ ಆದ ಇಂಚಿನ ಸಿನಿಮಾ ಕನೊಂದುಲ್ಲೇರು, ಬೇತೆ ಟೈಪ್ the cinema ಕನೊಂದುಲ್ಲೇರು. ಅಂಚ ಅದು ಖುಷಿ ಉಂಟು. ದೇವಣ್ಣ ಒಂಜಿ ಒಂಜಿ ಪ್ಯಾಟರ್ನ್ ಬ್ರೇಕ್ ಮನ್ಪರೆ ಉಂಟು, ಅವು ಅದು ಸುಲಭ ಅತ್ತು. ಸೊ ಐಕ್ ಸ್ವರಾಜ್ ಗಾವಡ್, ನಮ್ಮ ಲಂಚು ಬಾಯಿ ಗೌಡಿ ರಡ್ಡ್ ಜನಕ್ಕೆ ಕಂಗ್ರ್ಯಾಚುಲೇಷನ್ ಪನ್ಪೆ. ದೇಪಂಡ ಒಂಜಿ ಬ್ರೇವ್ ಅಟೆಂಪ್ಟ್ ಪಂಡ ತುಳು ಸಿನಿಮಾದ ಒಂಜಿ ಮಾರ್ಕೆಟ್ ಏನು ಉಂಡು ಅವೇನು ಮೈಂಡ್ ದೀವಂದೆ ಒಂಜಿ ಬೇತೆ ಟೈಪ್ದ ಸಿನಿಮಾ ಕೊರಡು ಬಂದು ಒಂಜಿ ಬಾರಿ ಬ್ರೇವ್ ಆದ ಸಿನಿಮಾ ಮಂದಿರು. ಆ್ಯಂಡ್ ತಮಿಳ್ ಸಿನಿಮಾ ತೂಯ್ಲಕಾಂಡ ಕೊಂಚ ತಮಿಳ್ ಉಪ್ಪುನ ಕೆಲವು ಎಲಿಮೆಂಟ್ಸ್ ಬರ ತೂಯ್ಲಕಾಂಡ ಪರ್ಫಾರ್ಮೆನ್ಸು ಯಪ್ಪ ದೇವರೇ, ಒರಿ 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 ಒರಿಯನ ಪುದರ್ ಬಂದ್ರೆ ಕಷ್ಟ, ಒರಿಯನ ಪುದರ್ ಬಂದ್ರೆ ಕಷ್ಟ. ಅದೇ ಬಂಡ ಪ್ರತಿಯೊರಿಲ ಆ ತಡ್ಡೆ ಪರ್ಫಾರ್ಮ್ ಬಂದೇರು. ನಮ್ಮ DOP award Uday Uday awesome work, background score, editing ಪ್ರತಿ ಒಂಜಿಲ್ಲ ಟಾಪ್ ನಾಚ್. ನಮ್ಮ ತುಳು ಇಂಡಸ್ಟ್ರಿಗೆ ಇಂಚಿನಲ್ಲ ಅಂದ ಅಂದ್ ಇಂಚಿನಲ್ಲ ಒಂಜಿ ಪ್ಯಾಟರ್ನ್ ಆಫ್ ಸಿನಿಮಾ ನಮ್ಮ ತುಳುಗು ಕೊರೋಲೆತ್ತ ಪನ್ಪಿನ ಒಂಜಿ ಒಂದೇನು ನೆತ್ತರಗೆ ಪ್ರೂವ್ ಮಂದ್ರ. ಅಂಚದು ಕಮೆಂಟ್ ಮಾಡಿನ ಮಾತಕ್ಕಲ್ಲ ಪಂಡ ಬೇತರ ಆಯ್ತು ಸಿನಿಮಾ ಬೋರ್ಡು ತುಳು ಕಮೆಂಟ್ ಪಂಡಾಗಲ್ ಮಾತಕ್ಕಲ್ಲ ದೈದೀದು ಬತ್ತುಲೆ. ಆ್ಯಂಡ್ ವಾಯ್ಲೆನ್ಸ್ ಬಂದಾಗ ಫ್ಯಾಮಿಲಿ ಆಡಿಯನ್ಸ್ ಕೊಂಚ ಉಂದಾವು, ಬಟ್ ಅಂಚ ಏನ ಲೆಕ್ಕಡ್ ವಾಯ್ಲೆನ್ಸ್ ಇರೋದು ಜಾಸ್ತಿ. Net emotion, family emotion, friendship, ಒಂಜಿ ಊರು ಪನ್ನಿ ಬಕ್ಕ ಜವನೆರ್ ಎಂಚ ಒಪ್ಪುವೇರು ಪನ್ಪಿನ ಒಂಜಿ ವಿಚಾರ ಪೂರ ಬಾರಿ ಪೊರ್ಲುಡು ತೋಜಾದೇರು. ಆ್ಯಂಡ್ ಸ್ಪೆಷಲಿ ನಿಗಲೆ ಟಾಪ್ ನಾಚ್ ಪರ್ಫಾರ್ಮೆನ್ಸ್ ತೂವಡ ತುಳು ಫಿಲ್ಮ್ಡ್ ಖಂಡಿತವಾದ್ಲ ಮಿಸ್ ಮಲ್ಪೆರೆಂದೇ ಬಲ್ಲಿ ಪನ್ಪಿನ ಒಂಜಿ ಸಿನಿಮಾ ಬೋಲ್ ನೆಟ್ ಅದ್ಭುತವಾಯಿನ ಪ್ರತಿಭೆಲ್ಲ ಬಾರಿ ಪೊರ್ಲುಡು ಆ್ಯಕ್ಟ್ ಮಾದಾರೆ, ಬಾರಿ ಪೊರ್ಲುಡು ಆ್ಯಕ್ಟ್ ಮಾದಾರೆ. ಅಂಚಾದ್ ದಯದಿದ್ದು ಮಾತಕ್ಕಲ್ಲ ಬಲ್ಲೆ ನೆತ್ತರಕೆರೆ ತೂಲೆ ಗೆಂದಾಲೆ.
ನಮ್ಮ ಸಿನಿಮಾ ಯಾಪ ಸಟ್ಟಿರು?
<laughs> ಆಯ್ನತ್ ಬೇಗ, ಆಯ್ನತ್ ಬೇಗ ಐತೆ ಮುಹೂರ್ತ ಮಂತೊಂದುಲ್ಲ, ಶೂಟ್ಗೆ ಆಯ್ನತ್ ಬೇಗ ಜಪ್ಪ.
Thanks, thanks and all the best ಇರಕ್ಲ.
Thank you.
ನೆತ್ತರಿಗೆರೆ ಮೂವಿ ತೂಯ ಬಾರ್ ಶೋಕ್ ಮಲ್ದೇರು. ಸ್ವರಾಜ್ ಶೆಟ್ಟರ್ನ ಆ್ಯಕ್ಟಿಂಗ್ಲ ಸೂಪರ್ ಆತನ. ಡೈರೆಕ್ಷನ್ ಅವಡು, ಹೀರೋ ಅದು ಆ್ಯಕ್ಟಿಂಗ್ ಮಲ್ತಿನ. ನಮ್ಮ ತುಳು ಫಿಲ್ಮ್ ದುಂಬು ಕಾಮಿಡಿ ಮಸ್ತ್ ತೂವೊಂದಿತ್ತ. ಇತ್ತೆ fight scene, love story, whole package ಕೊಡ್ತೀರು. ಇತ್ತೆ ನಮ್ಮ ಇಂಡಸ್ಟ್ರಿ ಒಂಚೂರು ಡೆವಲಪ್ ಆವೊಂದುಂಡು. ಬಾಕಿದ ಫಿಲ್ಮ್ಗಳ ನಮ್ಮ ಒಂಜಿ ಟಕ್ಕರ್ ಕೊರ್ಪುನಾತ್ ತುಳು ಇಂಡಸ್ಟ್ರಿ ಒಂದುಂಡು. ಲಂಚ್ ಬಾಯಿನಲ್ಲ ಆ್ಯಕ್ಟಿಂಗ್ ಎಡ್ಡೆ ಮಲ್ತೇರು. ಸುಮನ್ ತಲ್ವಾರ್ ಸರ್ ಬಾರಿ ಶೋ ಕೂಡ ಆ್ಯಕ್ಟ್ ಮಲ್ತೇರು. ಬೊಕ್ಕ ಉಜ್ವಲ್ ಆರ್ನಲ ಬಾರಿ ಶೋಕ್ ಆ್ಯಕ್ಟ್ ಮಲ್ದೇರು. ಬೊಕ್ಕ ನಮ್ಮ ದೀಪಕ್ ಶೆಟ್ರ್ ರಾಕ್ ಜಿಮ್ದ ಆರ್ಲ ಬಾರಿ ಶೋಕ್ ದೈಟ್ ವಿಲನ್ ಕ್ಯಾರೆಕ್ಟರ್ಲ ಮಲ್ದೇರು. ಹೋಲ್ ಪ್ಯಾಕೇಜ್ ಪಣೊಲಿ ಅಂಡ DIFFERENT ಅದು ಬೇತೆ ಲೆವೆಲ್ ಪೋತು ನಮ್ಮ ತುಳು ಇಂಡಸ್ಟ್ರಿ. Thank you.